ಸಿದ್ದರಾಮಯ್ಯನವರು ಈ ಬಜೆಟ್ನ ಮನ್ನಣೆ ಮಾಡಬೇಕಾದ್ರೆ ಒಂದು ಕಡೆ ನಜೀರ್ ಅಹ್ಮದ್ ಅವರು, ಒಂದು ಕಡೆ ಜಮೀರ್ ಅಹ್ಮದ್ ಅವರು, ಇನ್ನೊಂದು ಕಡೆ ನಮ್ಮ MLC ಇದ್ರಲ್ಲ, ರಾಜ್ಯಪಾಲರ ಮನೆ ಮೇಲೆ ಕಲ್ಲೊಡಿತೀರಿ, ಮುತ್ತಿಗೆ ಹಾಕ್ತೀರಿ ಅಂತ ಹೇಳಿದ್ರಲ್ಲ ಐವಾನ್ ಡಿಸೋಜ ಅವರು, ಇವರೆಲ್ಲ ಹಿಂದೆ ಇದ್ಕೊಂಡು ಬಜೆಟನ್ನು ಸಿದ್ದರಾಮಯ್ಯನವ್ರ ಹತ್ರ ಎಲ್ಲ ಹೇಳ್ಕೊಟ್ಟು ಬರೆಸ್ಕೊಟ್ಟು ಅವರೇ ಕುತ್ಕೊಂಡು ಇದು ಸಿದ್ದರಾಮಯ್ಯನವ್ರು ಬಂಧಿಸಿರ್ತಕ್ಕಂಥ ಬಜೆಟ್ ಅಲ್ಲ, ಜಮೀರ್ ಅಹ್ಮದ್ ಅವರು, ನಜೀರ್ ಅಹ್ಮದ್ ಅವರು, ಬೇರೆ ಬೇರೆ ಯಾರ್ಯಾರು ಇದ್ದಾರೆ, UT Khader ಅವರು, ಇವರೆಲ್ಲ, ತನ್ವೀರ್ ಸೇಠ್ ಅವರು, ಇವರೆಲ್ಲ ಒತ್ತಡ ಹಾಕಿ ಏನು ನಿಮಗೆ ಓಟ್ ಬೇಕಂದರೆ ಬೇರೆ ಯಾರು ನಿಮ್ಗೆ ಓಟ್ ಹಾಕಲ್ಲ, ಈ ಕರ್ನಾಟಕ ರಾಜ್ಯದಲ್ಲಿ ಅಲ್ಪಸಂಖ್ಯಾತರು ಮಾತ್ರ ನಿಮ್ಗೆ ಓಟ್ ಹಾಕೋದು, ನೀವು ನಮ್ಮ ಪರವಾಗಿ ನೀವು ಬಜೆಟನ್ನು ಮನ್ನಣೆ ಮಾಡಬೇಕಂತೇಳಿ ಬಜೆಟಲ್ಲಿ ಸಂಪೂರ್ಣವಾಗಿ ಸಿದ್ದರಾಮಯ್ಯನವರು ಏನು ಬೋಗಸ್ ಬಜೆಟನ್ನು ಮಂಡನೆ ಮಾಡಿದ್ದಾರೆ, ಇದು ಕರ್ನಾಟಕದ ಬಜೆಟ್ ಅಲ್ಲ, ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಬಜೆಟ್ ಅಲ್ಲ, ಇದು ಪಾಕಿಸ್ತಾನದ ಬಜೆಟ್ ಅಂತ ಹೇಳ್ಬಿಟ್ಟು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ನಕಲಿ ಗ್ಯಾರಂಟಿಗಳಿಗೆ ಈ ವರ್ಷನೂ 13,433 ಕೋಟಿ ಹಣ ಏನು ಇವತ್ತು ದುರ್ಬಳಕೆ ಮಾಡ್ಕೊಂಡಿರ್ತಕ್ಕಂಥದ್ದನ್ನು ಖಂಡಿಸಿ ನಾವಿಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ SC ST ಜನಾಂಗಕ್ಕೆ ಸೇರಿದಂಥ ಶಾಸಕರೇನಿದ್ದಾರೆ ಆಡಳಿತ ಪಕ್ಷದಲ್ಲಿರ್ತಕ್ಕಂಥವ್ರು ಅವರ ಮನೆಗಳ ಮುಂದೆ ಹೋರಾಟವನ್ನು ಮಾಡಬೇಕು. ಸಿದ್ದರಾಮಯ್ಯನವರು ಈ ಬಜೆಟ್ನ ಮನ್ನಣೆ ಮಾಡಬೇಕಾದ್ರೆ ಒಂದು ಕಡೆ ನಜೀರ್ ಅಹ್ಮದ್ ಅವರು, ಒಂದು ಕಡೆ ಜಮೀರ್ ಅಹ್ಮದ್ ಅವರು, ಇನ್ನೊಂದು ಕಡೆ ನಮ್ಮ MLC ಇದ್ರಲ್ಲ, ರಾಜ್ಯಪಾಲರ ಮನೆ ಮೇಲೆ ಕಲ್ಲೊಡಿತೀರಿ, ಮುತ್ತಿಗೆ ಹಾಕ್ತೀರಿ ಅಂತ ಹೇಳಿದ್ರಲ್ಲ ಐವಾನ್ ಡಿಸೋಜ ಅವರು, ಇವರೆಲ್ಲ ಹಿಂದೆ ಇದ್ಕೊಂಡು ಬಜೆಟನ್ನು ಸಿದ್ದರಾಮಯ್ಯನವ್ರ ಹತ್ರ ಎಲ್ಲ ಹೇಳ್ಕೊಟ್ಟು ಬರೆಸ್ಕೊಟ್ಟು ಅವರೇ ಕುತ್ಕೊಂಡು ಇದು ಸಿದ್ದರಾಮಯ್ಯನವ್ರು ಬಂಧಿಸಿರ್ತಕ್ಕಂಥ ಬಜೆಟ್ ಅಲ್ಲ, ಜಮೀರ್ ಅಹ್ಮದ್ ಅವರು, ನಜೀರ್ ಅಹ್ಮದ್ ಅವರು, ಬೇರೆ ಬೇರೆ ಯಾರ್ಯಾರು ಇದ್ದಾರೆ, UT Khader ಅವರು, ಇವರೆಲ್ಲ, ತನ್ವೀರ್ ಸೇಠ್ ಅವರು, ಇವರೆಲ್ಲ ಒತ್ತಡ ಹಾಕಿ ಏನು ನಿಮಗೆ ಓಟ್ ಬೇಕಂದರೆ ಬೇರೆ ಯಾರು ನಿಮ್ಗೆ ಓಟ್ ಹಾಕಲ್ಲ, ಈ ಕರ್ನಾಟಕ ರಾಜ್ಯದಲ್ಲಿ ಅಲ್ಪಸಂಖ್ಯಾತರು ಮಾತ್ರ ನಿಮ್ಗೆ ಓಟ್ ಹಾಕೋದು, ನೀವು ನಮ್ಮ ಪರವಾಗಿ ನೀವು ಬಜೆಟನ್ನು ಮನ್ನಣೆ ಮಾಡಬೇಕಂತೇಳಿ ಬಜೆಟಲ್ಲಿ ಸಂಪೂರ್ಣವಾಗಿ ಸಿದ್ದರಾಮಯ್ಯನವರು ಏನು ಬೋಗಸ್ ಬಜೆಟನ್ನು ಮಂಡನೆ ಮಾಡಿದ್ದಾರೆ, ಇದು ಕರ್ನಾಟಕದ ಬಜೆಟ್ ಅಲ್ಲ, ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಬಜೆಟ್ ಅಲ್ಲ, ಇದು ಪಾಕಿಸ್ತಾನದ ಬಜೆಟ್ ಅಂತ ಹೇಳ್ಬಿಟ್ಟು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ನಕಲಿ ಗ್ಯಾರಂಟಿಗಳಿಗೆ ಈ ವರ್ಷನೂ 13,433 ಕೋಟಿ ಹಣ ಏನು ಇವತ್ತು ದುರ್ಬಳಕೆ ಮಾಡ್ಕೊಂಡಿರ್ತಕ್ಕಂಥದ್ದನ್ನು ಖಂಡಿಸಿ ನಾವಿಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ SC ST ಜನಾಂಗಕ್ಕೆ ಸೇರಿದಂಥ ಶಾಸಕರೇನಿದ್ದಾರೆ ಆಡಳಿತ ಪಕ್ಷದಲ್ಲಿರ್ತಕ್ಕಂಥವ್ರು ಅವರ ಮನೆಗಳ ಮುಂದೆ ಹೋರಾಟವನ್ನು ಮಾಡಬೇಕು.